ವೈದ್ಯೋ ನಾರಾಯಣ ಹರಿ ಅನ್ನುವಂಥದ್ದನ್ನು ನಾವು ಕೇಳಿದ್ವಿ. ಅಂದರೆ ವೈದ್ಯರು ಎಲ್ಲ ವೈದ್ಯರುಗಳಿಗಿಂತಲೂ ನಾರಾಯಣನಿಗಿಂತ ಮಿಗಿಲಾದ ವೈದ್ಯರಿಲ್ಲ. ಆ ವೈದ್ಯನಾರಾಯಣ ಸ್ವಾಮಿ ಎಂತಹ ರೋಗಗಳಿರಲಿ ಅಥವಾ ಯಾವುದೇ ಒಂದು ದೇಹದಲ್ಲಿರ್ತಕ್ಕಂತಹ ರುಜಿನಗಳನ್ನಿದ್ರೂ ಅವುಗಳನ್ನು ಗುಣ ಮಾಡ್ತಕ್ಕಂಥ ಶಕ್ತಿ ಆ ನಾರಾಯಣನಿಗಿರುವಂಥದ್ದು, ಧನ್ವಂತರಿಗಿರುವಂಥದ್ದು ಅಂತ. ಹಾಗಾಗಿ ಈ ಆಶ್ರಮದಲ್ಲಿರ್ತಕ್ಕಂಥ ವೈದ್ಯನಾರಾಯಣ ಸ್ವಾಮಿಗೆ ಯಾರೇ ಆಗಲಿ ಅವರವರ ಮನೆಯಲ್ಲಿ ಯಾರನ್ನ ಇಂಟ್ರೆಸ್ಟ್ರೋ ಅವರಿಗೋ ಅಥವಾ ಇನ್ಯಾರಿಗೋ ಬೇಕಾದ ಹಿತೈಷಿಗಳಿಗೋ ಕಾಯಿಲೆ ಬಂದಿದೆ, ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಥವಾ ಇನ್ನೇನೋ ಅವರಿಗೆ ಆಕ್ಸಿಡೆಂಟ್ ಆಗಿದೆ, ಏನೇ ಆಗಿದೆ ಅಂತ ಇಟ್ಕೊಳ್ಳಿ, ಅನಾಹುತದಲ್ಲಿ ಇದ್ದಾರೆ ಅಂದಾಗ ಅಲ್ಲಿಂದಲೇ ಆ ಸ್ವಾಮಿಗೆ ಬೇಡ್ಕೊಂಡು ನಿನಗೊಂದು ತುಲಾಭಾರ ಕೊಟ್ಟರೆ ಕೊಡ್ತೀನಿ ಅಂತ ಬೇಡ್ಕೊಳ್ಳಿ, ಅದೇ ಎಷ್ಟು ದೊಡ್ಡ ಕೆಲಸ ಮಾಡ್ತದೆ ಅಂತ ನಾವು ಹೇಳಿದ್ವಿ. ಅದೇ ಥರದಲ್ಲಿ ಬಹಳಷ್ಟು ಜನ ತುಲಾಭಾರ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಅವರು ಬಂದಿರತಕ್ಕಂಥ ಅವರ ಏನು ಎಕ್ಸ್ಪೀರಿಯನ್ಸ್ಗಳನ್ನು ಸಹ, ಅನುಭವಗಳನ್ನು ಸಹ ಹೇಳ್ಕೊಂಡಿದ್ದಾರೆ. ಹಾಗೆ ಇವರು ಚಿಕ್ಕಮಂಗ್ಳೂರಿಂದ ಬಂದಿರೋದು.
ಚಿಕ್ಕಮಂಗ್ಳೂರಿಂದ. ನಮ್ಮ ಹೆಸರು ರಮೇಶ್ ಅಂತ. ನನಗೆ ಹೋದ ವರ್ಷ ಮಾರ್ಚಿನಲ್ಲಿ ಇದ್ದಕ್ಕಿದ್ದಂಗೆ ಶುಗರ್ ಎಲ್ಲ ಹೆವಿ ಆಗೋದು, ಕಮ್ಮಿ ಆಗೋದು, ಹಾಗಾಗಿ ವೆಯ್ಟ್ ಲಾಸ್ ಆಗಿಬಿಟ್ಟಿದೆ. 12 kg down ಆಯಿತು. ನನಗೆ ಕೂರೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ಹಾಗೆ ಆಯಿತು. ನಾನು ಹೋಗಿ ಅಡ್ಮಿಟ್ ಆಗಿ ಎಲ್ಲ ತೋರಿಸಿದಾಗ ಅವ್ರು ಹೇಳಿದ್ರು TB heavy ಆಗಿದೆ, ಸಿವಿಯರ್ ಅಂತ. ನೀವು ICUನಲ್ಲಿ ಒಂದು ವಾರ ಹಾಕಿದ್ರು. ಅದೆಲ್ಲ ಚೆಕ್ ಆಗಿ ಬಂದಾಗ TB ಜಾಸ್ತಿ ಆಗಿದೆ, ನೀವು ಹಿಂಗೆ ಹಿಂಗಿರಬೇಕು ಅಂತ ಎಲ್ಲ ಹೇಳಿದರು. ನಾನು TVನಲ್ಲಿ, ಮೊಬೈಲ್, ಯೂಟ್ಯೂಬಲ್ಲಿ ಇಲ್ಲಿದೆಲ್ಲ ಕೇಳ್ತಾ ಇದ್ದೆ. ಅಲ್ಲಿಂದಲೇ ನಾನು ಅಂದ್ಕೊಂಡೆ, ನಾನು ಗುಣ ಆಗಿ ಬಂದರೆ ಸದ್ಯದಲ್ಲೇ ನಾನು ಬಂದು ಬಂದು ಇಲ್ಲಿ ತುಲಾಭಾರ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ ಅಂತ ಅಂದ್ಕೊಂಡಿದ್ದೆ.
ಸ್ವಾಮಿಗೆ
ಅದು ಹಾಗೆಯೇ ನನಗೆ TB ಹೇಳಿದ್ದು 6 ತಿಂಗಳ ಗಂಟ ಅಂತ ಹೇಳಿದರು. ಏನು ಮಾಡೋಕ್ಕಾಗಲ್ಲ ನೀವು ಟ್ರೀಟ್ಮೆಂಟ್ ಅಂತ. ಅದು 4-4.5 ತಿಂಗಳಿಗೆ ಕಂಪ್ಲೀಟಾಗಿ ಕ್ಲಿಯರಾಗಿ ನನಗೆ ಆರೋಗ್ಯವಾಗಿ ಓಡಾಡೋ ಥರ ಆಗಿ ನನ್ನ ವರ್ಕೆಲ್ಲ ನಾನು ಮಾಡೋ ಥರ ಆಯಿತು. ಆಮೇಲಿಂದಾನು ಎಲ್ಲ ಸರಿಯಾಗಿ ಪರೀಕ್ಷೆ ಮಾಡಿದ್ರು, ಯಾವುದೂ ಇಲ್ಲ, ಇವಾಗ ನೀವು ಆರಾಮಾಗಿರಿ ಅಂತ ಹೇಳಿದರು. ಆದಾಗೆ ಆ TB attack ಆದಾಗ ನನಗೆ ಕಣ್ಣಿಂದು ಬೇರೆ ಬಂತು, ಕಣ್ಣು ಕಾಣದೇ ಇದ್ದಂಗೆ, ಶುಗರ್ ಇರೋದ್ರಿಂದ ಅದು ಪರೆ ಬಂದಿದೆ ಅಂದರು.
ಶುಗರ್ ಬೇರೆ ಇರೋದ್ರಿಂದ
ಅದೂ ನಾನು ಶುಗರ್ ಎಲ್ಲನೂ ಒಂದು ಲೆವೆಲಿಗೆ ಬಂದ ತಕ್ಷಣ ಅದು ಆಪ್ರೇಷನ್ ಮಾಡಿಸ್ಕೊಂಡೆ. ಎಲ್ಲನೂ ಆಗಿ ಈಗ ಆರಾಮಾಗಿದ್ದೀನಿ. ನನ್ನ ಕರ್ತವ್ಯ ನಾನು ಇಲ್ಲಿ ಬಂದು ಮಾಡಬೇಕಾಗಿರೋದೆಲ್ಲ ದೇವರಿಗೆ ಹರಿಸಿ ಇವತ್ತು ತುಲಾಭಾರವನ್ನು ಕೊಟ್ಟಿದ್ದೀನಿ, ಎಲ್ಲ ಮಾಡಿದೆ, ಎಲ್ಲ
ಇವತ್ತು ತುಲಾಭಾರವನ್ನು ಕೊಟ್ರಿ, ವೈದ್ಯನಾರಾಯಣ ಸ್ವಾಮಿಯ ದರ್ಶನವನ್ನು ಮಾಡಿದ್ರಿ ಇವತ್ತು.
ಅನುಗ್ರಹ ಮಾಡಾಯಿತು. ಇವತ್ತು ಇದುವರೆಗೂ ನಾನು ಇಲ್ಲಿ ಇರೋದು ಗೊತ್ತಿಲ್ಲ, ಆದರೆ ಹುಡುಕೊಂಡು ಬಂದು ಇವತ್ತು ಬಂದು ಎಲ್ಲ ಮಾಡಿದೆ.
ಏನ್ ಅನ್ಸುತ್ತೆ ದೇವಸ್ಥಾನದ ಸನ್ನಿಧಾನ ದರ್ಶನ ಮಾಡಿದ ಮೇಲೆ?
ದೇವಸ್ಥಾನದ್ದು ಅಂದರೆ ಇದು ನನಗೆ ಇಷ್ಟು ದಿನ ಹೊರಗಡೆ ಎಲ್ಲ ಹೋಗಿದ್ದೀನಿ, ಮಾಡಿದ್ದೀನಿ ಎಲ್ಲ, ಆದರೆ ವೈದ್ಯನಾಥ ನಾರಾಯಣದ ನಾನು ದೇವಸ್ಥಾನ ನೋಡಿಲ್ಲ. ಇಲ್ಲಿ ಬಂದು ಎಲ್ಲ ನೋಡಿದಾಗ ಒಂಥರ ನನಗೇನು ಮನಸ್ಸಿಗೆ ಖುಷಿ ಆಯಿತು. ನಾನು ಮಾಡಿದ್ದನ್ನು ನನಗೆ ತೃಪ್ತಿ ಇದೆ, ನನಗೂ ತೃಪ್ತಿ ಇದೆ, ಸಾರ್ಥಕ ಆಗಿದೆ, ಅದರಿಂದ ಚೆನ್ನಾಗಾಗಿದೆ.
ಸಾರ್ಥಕ ಅಂತ. ಹೌದು,
ಅಂದರೆ ಎಲ್ಲೇ ಇರಲಿ ದೇವರಿದ್ದಾನೆ ಅನ್ನೋದನ್ನು ಒಂದು. ನಾವಿರೋದು ಚಿಕ್ಕಮಗಳೂರು, ಇದು ಇರೋದು ಬ್ಯಾಂಗ್ಳೂರು, ಬಿಡದಿ ಹತ್ರ.
ಬೆಂಗಳೂರು.
ಹಾಗಾಗಿ ಇಲ್ಲಿ ಅಲ್ಲೇ ಇದ್ದು ಬರೀ ಪ್ರಾರ್ಥನೆ ಮಾಡಿಕೊಂಡು ನನಗೆ ಅದನ್ನು ನಾನು ICUನಲ್ಲಿ ಇದ್ದಾಗಲೇ ಅವಾಗ ಡಾಕ್ಟ್ರಿಗೆಲ್ಲ ಕೇಳಿದ್ರೆ ಏನಾಗುತ್ತೆ ಅಂದರೆ, ಏನು ಇನ್ನು 3 ದಿನ ಆಗಬೇಕು, ಹೇಳ್ತೀವಿ ಹೇಳ್ತೀವಿ ಅಂತ ಇದ್ದರು.
ನೋಡಿ, ಅಲ್ಲೇ ಇದ್ದು ನೀವು ಪ್ರಾರ್ಥನೆ ಮಾಡ್ಕೊಂಡ್ರೆ
ನಾನು ಅಷ್ಟೇ ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ, ಹೊರಗೆ ಬಂದಿದೆ, ಯಾವುದೂ ಇಲ್ಲ.
ಈಗ ಹೊರಗೆ ಬಂದಿದ್ದೀರಾ ಎಲ್ಲದರಿಂದ.
ಈಗ ಶುಗರ್ ಅಂತ ಮಾಮೂಲಿ ಇರುತ್ತೆ, ಅದು ಫ್ಯಾಮಿಲಿ ಹೆರಿಡಿಟಿ ಬೇರೆ.
ಹೌದು.
ಅದಾಗಿ ಅದೂ ಇವಾಗ ನನಗೆ ಹೈ ಅಂತ ಇರೋದಿಲ್ಲ, ನಾರ್ಮಲ್ ಆಗಿದೆ. ಈಗ ವೆಯ್ಟಿನೂ ಗೇನ್ ಆಗಿದ್ದೀನಿ.
ಈಗ ಆಸ್ಪತ್ರೆಗಳಿಗೆ ಎಷ್ಟೋ ಖರ್ಚು ಮಾಡಿ ಅಲ್ಲಿ ನರಳಾಡೋದಕ್ಕಿಂತ ನಾರಾಯಣನ ಹತ್ರ
ಹೌದು, ನಾವು ನಾರಾಯಣ ಹತ್ರ ದೇವರು ಇದ್ದಾನೆ ಅನ್ನೋದನ್ನ ತೋರಿಸ್ಬೋದು ಅಷ್ಟೇ.
ಅವ್ರು ಹೇಳೋದು ಅಷ್ಟೇನೆ, ಎಷ್ಟೋ ನೀವು ನರಳಾಟ ಮಾಡಿ ಆ ಆಸ್ಪತ್ರೆನಲ್ಲಿ ನೀವು ನರಳೋದಕ್ಕಿಂತ, ಎಲ್ಲೋ ಖರ್ಚು ಮಾಡೋದಕ್ಕಿಂತ ನಾರಾಯಣನ ಭಕ್ತಿನಲ್ಲಿ ಬೇಡ್ಕೊಳ್ಳಿ, ನಿಮ್ಮನ್ನೇ ತೂಗಿ ಅವನಿಗೆ ಪ್ರಸಾದವನ್ನು ಕೊಡೋದು ಅಷ್ಟೇ, ಆ ಭಕ್ತಿಗೆ ಅವನು ಮೆಚ್ಕೊಳ್ತಾನೆ ಅಂತ.
ಏನೇ ಮಾಡಿ, ಹಾಂ, ನಿಜ, ಇದು ಸತ್ಯ.